ಸ್ವಲ್ಪ ಸಮಯದಲ್ಲಿ ನನ್ನನ್ನು ಭೇಟಿ ಮಾಡಿ. Meet me in a while. ಬೇಗ ಕೆಳಗೆ ಬನ್ನಿ. Come down quickly. ಕುಳಿತಾಗ ನೀರು ಕುಡಿಯಿರಿ. Drink water while sitting. ನನ್ನನ್ನು ಕೆಣಕಬೇಡ. Don't nag me. ತಣ್ಣೀರು ಕುಡಿಯಬೇಡ. Don't drink cold water. ನಿನಗೆ ಅನಾರೋಗ್ಯವಿದೆಯೇ? Are you sick? ಏನೋ ತಪ್ಪು ಅನಿಸಿತ್ತು. Something felt wrong. ಅದನ್ನು ಒಣಗಲು ಬಿಡಿ. Let it dry. ಆಹಾರ ತುಂಬ ಸ್ವಾದಿಷ್ಟವಾಗಿತ್ತು. The food was delicious. ನಾನು ನಿನ್ನನ್ನು ನಂಬುವುದಿಲ್ಲ. I don't trust you. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? Where are you going? ಇದು ನಿನಗೆ ತಮಾಷೆಯಾಗಿ ಕಾಣುತ್ತಿದೆಯಾ? Do you find it funny? ನಾನು ಅದರ ಬಗ್ಗೆ ಯೋಚಿಸಲೇ ಇಲ್ಲ. I did not even think of it. ಮೇಲ್ಛಾವಣಿ ಸೋರುತ್ತಿದೆ. The roof is leaking. ಏನು ಬೇಕಾದರೂ ಆಗಬಹುದಿತ್ತು. Anything could have happened. ನಿಮಗೆ ಯಾವುದೇ ತೊಂದರೆ ಆಗುವುದಿಲ್ಲ. You will not face any difficulty. ನಾವು ಅದ್ಭುತ ಸಮಯ ಕಳೆದೆವು. We had a great time. ನಾನು ಒಂದು ಕಪ್ ಕಾಫಿ ಕುಡಿಯಬಹುದೇ? Can I have a cup of coffee? ನನಗೆ ಸಮಯವಿಲ್ಲ. I don't have time. ನಾನು ಇಬ್ಬರು ಸಹೋದರಿಯರನ್ನು ಹೊಂದಿದ್ದೇನೆ. I have two sisters. ನಾನು ಸಾಕಷ್ಟು ಭರವಸೆಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. I have come here with lots of hope. ನಿಮ್ಮ ಶರ್ಟನ್ನು ಬಟನ್ ಮಾಡಿ. Button up your shirt. ಕ್ಷಮಿಸಿ, ನನಗೆ ತಡವಾಯಿತು. I am sorry, I got late. ಅವನು ಬಹಳ ಒರಟಾಗಿ ನಡೆದುಕೊಂಡ. He behaved very rudely.
ನೀನು ನನ್ನನ್ನು ಏಕೆ ಎಬ್ಬಿಸಲಿಲ್ಲ? Why did not you wake me up? ಬೆಳಗ್ಗೆಯಿಂದಲೂ ನಾನು ಹೊರಗಡೆ ಇದ್ದೇನೆ. I have been out since morning. ಇಂದು ರಾತ್ರಿ ಇಲ್ಲಿಯೇ ವಿಶ್ರಾಂತಿ ತೆಗೆದುಕೋ. Take rest here tonight. ಅವನು ತಂದೆ ತಾಯಿಗಳಿಂದ ಬೇರೆ ಇದ್ದಾನೆ. He lives separately from his parents. ಅವಳು ಎಲ್ಲಿದ್ದಾಳೋ ನನಗೆ ಗೊತ್ತಿಲ್ಲ. I don't know where she is. ನೀವು ಇನ್ನೂ ಎಚ್ಚರವಾಗೇ ಇದ್ದೀರಾ? Are you still awake?